ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಅಲೌಕಿಕತೆಯ ಸೃಷ್ಟಿಕರ್ತ ಮಹಾವತಾರಿ ಬಾಬಾಜಿಯ ಅಗೋಚರತೆಯ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅಲೌಕಿಕತೆಯ ಸೃಷ್ಟಿಕರ್ತ ಮಹಾವತಾರಿ ಬಾಬಾಜಿಯ ಅಗೋಚರತೆಯ ಕಥೆಯನ್ನು ಈಗ ತಿಳಿಯೋಣ. ಸ್ನೇಹಿತರೆ, ನೆಲದ ಮೇಲಿರೋ ಮಣ್ಣು, ನೀರು ಸೇರಿದ ಪಂಚಭೂತಗಳು, ಆಗಸದಲ್ಲಿರುವ ಗ್ರಹ ನಕ್ಷತ್ರಗಳು, ನಭೋಮಂಡಲವಷ್ಟೇ ನಮ್ಮ ಕಣ್ಣಿಗೆ ಕಾಣೋ ಭೌತಿಕ ಜಗತ್ತು. ಈ ಭೌತಿಕ ಲೋಕದ ಪ್ರತಿ ಕಣವೂ ಕೂಡ ಶಕ್ತಿಯುತವಾದದ್ದು. ಹೀಗಾಗಿಯೇ ಸ್ನೇಹಿತರೆ, ಪ್ರತಿ ಜೀವಿಯು ಶಿವತತ್ವವೇ. ಆದಿಯೋಗಿ ಶಿವ ತನ್ನ ಪ್ರತಿಯಾಗಿ ಲಕ್ಷ ಕೋಟಿ ಜೀವರಾಶಿಗಳಿಗೆ ಜೀವವನ್ನ ಧಾರೆ ಎರೆದಿದ್ದಾನೆ. ಜಲಚರ, ನದಿ, ವನ, ಕೀಟಗಳು, ಪಕ್ಷಿಗಳು, ಪ್ರಾಣಿಗಳು, ಮನುಷ್ಯ, ಹೀಗೆ ಪ್ರತಿಯೊಂದು ಜೀವಿಯ ಮೂಲ ತತ್ವವು ಶಿವತತ್ವವೇ. ಪ್ರತಿ ಜೀವಿಯೂ ಕೂಡ ಶಿವನ ಪ್ರತಿರೂಪವೇ. ಇಷ್ಟರಲ್ಲಿ ಮನುಷ್ಯನೊಬ್ಬನಿಗೆ ಮಾತ್ರ ದೈವ ಜ್ಞಾನವನ್ನ ಕರುಣಿಸಿದ್ದಾನೆ ಶಿವ. ಸ್ನೇಹಿತರೆ, ತನ್ನನ್ನು ತಾನು ಅರಿತುಕೊಂಡು ಶಿವನಲ್ಲಿ ಒಂದಾಗಬಹುದಾದ ಜಾಣ್ಮೆ ಇರೋದು ಸದ್ಯದ ಮಟ್ಟಿಗೆ ಮನುಷ್ಯನಿಗೆ ಮಾತ್ರ. ಹೀಗಾಗಿಯೇ ಈ ರೀತಿ ಸಾಕ್ಷಾತ್ಕಾರ ಮಾಡಿಕೊಂಡ ಅದೆಷ್ಟೋ ಸಾಧು ಸಂತರು, ಯೋಗಿಗಳು ಹಿಮಾಲಯದಲ್ಲಿ ದರ್ಶನ ಕೊಡೋದು. ಈ ಕಾರಣಕ್ಕಾಗಿ ಹಿಮಾಲಯ ಎಂದ ಕೂಡಲೇ ಶಿವ, ಶಿವತತ್ವ, ಮಹಾ ಆಧ್ಯಾತ್ಮಿಕ ನೆನಪಾಗೋದು ನಮಗೆಲ್ಲ. ಇಂತಹ ಆಗದ ಆಧ್ಯಾತ್ಮಿಕತೆ ನಡುವೆ ಸರ್ವಶಕ್ತಿಯು ಮನುಷ್ಯನಲ್ಲೇ ಇದೆ ಎಂದು ಸಾರಿ ಹೇಳಿದ ಅತಿ ದೊಡ್ಡ ಯೋಗ ಪುರುಷ ಮಹಾವತಾರಿ ಬಾಬಾಜಿ. ಸ್ನೇಹಿತರೆ, ಹಿಮಾಲಯದ ವಿಜ್ಞಾನ ಅಲೌಕಿಕತೆಯ ಸೃಷ್ಟಿಕರ್ತರೇ ಈ ಬಾಬಾಜಿ ಎಂಬ ಮಾತಿದೆ. ಹಿಮಾಲಯದಲ್ಲಿ ಮೌಂಟ್ ಎವರೆಸ್ಟ್ ಹೇಗೆ ಮುಕುಟಮಣಿಯೋ ಹಾಗೆಯೇ ಹಿಮಾಲಯದ ಮೇಲಿನ ಆಧ್ಯಾತ್ಮಿಕತೆಯ ಮುಕುಟಮಣಿ ಮಹಾವತಾರಿ ಬಾಬಾಜಿ ಎನ್ನಲಾಗುತ್ತದೆ. ತಪಸ್ಸು, ಜ್ಞಾನ ಸಾಧನೆಗೋಸ್ಕರ ಸಾವಿರಾರು ವರ್ಷಗಳಿಂದ ಇರೋ ಈ ನೆಲದಲ್ಲಿ ಈಶ್ವರ ಸಾಕ್ಷಾತ್ಕಾರ ಅನ್ನೋದು ಮಾಮೂಲಿ ಎನ್ನುವಂತಹ ಅಲೌಕಿಕ ವಾತಾವರಣವಿದೆ. ಓ ಮನುಷ್ಯ, ನಿನಗೆ ಬೇಕಿರೋದು ಹೊರಗೆಲ್ಲೋ ಇಲ್ಲ. ನಿನಗೆ ಬೇಕಿರೋ ಸರ್ವವೂ ಸಕಲವೂ ನಿನ್ನೊಳಗೆ ಇದೆ. ಅದು ತಿಳಿಯಬೇಕೆಂದರೆ ಮೊದಲು ನಿನ್ನೊಳಗೆ ನೀನು ಪ್ರವೇಶ ಮಾಡಬೇಕು, ಆಂತರ್ಯಯಾನ ಮಾಡಬೇಕು ಅನ್ನೋದನ್ನ ಪ್ರಪಂಚಕ್ಕೆ ತೋರಿಸಲೆಂದೇ ಬಂದಿದ್ದಾರೆ ಮಹಾಯೋಗಿ ಬಾಬಾಜಿ. ಮಹಾತ್ಮನಾಗಬೇಕೆಂದರೆ ವ್ಯಕ್ತಿಯಾದವನು ಮೊದಲು ಯಾರನ್ನೂ ಏನನ್ನೂ ಕೇಳಬಾರದು. ಸಾಧನ ಸಂಪತ್ತಿನಿಂದಲೇ ಪ್ರತಿ ಮನುಷ್ಯನು ಒಂದು ಅವತಾರವಾಗುತ್ತಾನೆ, ನಂತರ ಮಹಾವತಾರವಾಗಿ ರೂಪಾಂತರಗೊಳ್ಳುತ್ತಾನೆ ಅನ್ನೋದನ್ನ ಸಾರಿ ಹೇಳಿದ್ದಾರೆ ಮಹಾವತಾರಿ ಬಾಬಾಜಿ. ಸ್ನೇಹಿತರೆ, ಹಿಮಾಲಯ ತಪ್ಪಲಿನ ಪರ್ವತ ಶ್ರೇಣಿಯಲ್ಲಿ ಕಂಡುಬರುವ ನದಿ ತೀರದಲ್ಲಿ ಲಹಿರಿ ಮಹಾಶಯ ಅನ್ನೋ ಕಾಶಿ ಮೂಲದ ಸಾಧಕರಿಗೆ ಕಂಡಿದ್ದರಂತೆ ಮಹಾವತಾರಿ ಬಾಬಾ. ಅಲ್ಲಿಂದ ಅವರು ಬಾಬಾಜಿಯ ಪರಮ ಶಿಷ್ಯರಾಗಿ ಬಿಟ್ಟರು. ಕಾಶಿಯಂತಹ ನೆಲದಲ್ಲಿ ಸನಾತನ ಧರ್ಮದಲ್ಲಿ ಹುಟ್ಟಿದ ಮೇಲೂ ಪೂಜೆ ಪುನಸ್ಕಾರ ವ್ರತ ನಿಯಮಗಳಾಚೆ ಭಗವಂತನ ಅನ್ವೇಷಣೆ ಮಾಡಿದ ಮಹಾಪಯಣ ಲಹಿರಿ ಮಹಾಶಯರದ್ದು. ಶಿಷ್ಯ ತಯಾರಾಗಿದ್ದೇ ಗುರುವಾದವನು ತಂತಾನೇ ಶಿಷ್ಯನನ್ನು ಆಯ್ಕೆ ಮಾಡಿಕೊಳ್ತಾನೆ ಅನ್ನೋದಕ್ಕೆ ಮಹಾ ಉದಾಹರಣೆ ಈ ಲಹಿರಿ ಮಹಾಶಯರದ್ದು. ಸ್ನೇಹಿತರೆ, ನನ್ನ ಆಧ್ಯಾತ್ಮಿಕ ಕೊರತೆಗಳನ್ನು ಯಾರಾದರೂ ನೀಗಬಲ್ಲಿರ, ಮಹಾ ಗುರುವಾದರೂ ನನಗೆ ಸಿಗಬಲ್ಲರ ಅನ್ನೋ ಮಹಾ ಅನ್ವೇಷಣೆಯೊಂದಿಗೆ ದ್ರೋಣಗಿರಿ ಪರ್ವತದಲ್ಲಿ ಅಲೆಯುತ್ತಿದ್ದಾಗ ಅವರಿಗೊಂದು ದಿನ ಅಶರೀರವಾಣಿ ಕೇಳಿಸಿತು. ನನಗೋಸ್ಕರವೇ ಹುಡುಕುತ್ತಾ ಬಂದೆಯಾ ಎಂದ ಆ ಧ್ವನಿ ಮಹಾಶಯರ ಬದುಕನ್ನೇ ಬದಲಿಸಿತು. ಆ ಧ್ವನಿ ಮತ್ಯಾರದ್ದೂ ಅಲ್ಲ, ಅದು ಬಾಬಾಜಿಯವರದ್ದು. ಈ ರೀತಿ ಲಹಿರಿ ಮಹಾಶಯರಿಗೆ ಬಾಬಾ ದರ್ಶನ ಕೊಟ್ಟ ಜಾಗವೇ ಈಗಲೂ ಕೂಡ ಹಿಮಾಲಯ ತಪ್ಪಲಿನ ಪರ್ವತದಲ್ಲಿರುವ ಬಾಬಾಜಿ ಗುಹೆ ಎನ್ನಲಾಗಿದೆ. ಇಲ್ಲಿಗೆ ಪ್ರವಾಸಿಗರು ಕೂಡ ಬರುತ್ತಾರೆ. ಸ್ನೇಹಿತರೆ, ಈ ಜಾಗಕ್ಕೆ ಚಾರಣ ಮಾಡೋದು ಒಂದು ಆಧ್ಯಾತ್ಮಿಕ ಅನುಭೂತಿ ಅನ್ನೋದು ಇಲ್ಲಿಗೆ ಭೇಟಿ ಕೊಟ್ಟವರ ಮಾತು. ಸ್ನೇಹಿತರೆ, ಹಾಗಾದ್ರೆ ಇಲ್ಲಿಗೆ ಹೋಗೋ ಸಾಮಾನ್ಯ ಜನರ ಕಣ್ಣಿಗೇಕೆ ಕಾಣೋದಿಲ್ಲ ಬಾಬಾಜಿ ಅನ್ನೋ ಪ್ರಶ್ನೆ ಕೇಳಿದರೆ ಒಂದು ಕುತೂಹಲಕಾರಿ ಉತ್ತರವೂ ಸಿಗುತ್ತೆ ನೋಡಿ. ಹಿಮಾಲಯದ ದೇವರ ನೆಲದಲ್ಲಿ 7 ಚಿರಂಜೀವಿಗಳಿದ್ದಾರೆ ಅನ್ನುತ್ತೆ ಸನಾತನ ಧರ್ಮ. ಆದರೆ 8ನೆಯವರು ಇದ್ದಾರೆ, ಅವರೇ ಮಹಾವತಾರಿ ಬಾಬಾ ಎಂದು ನಂಬುತ್ತಾರೆ ಭಕ್ತರು. ಲೋಧ ಪರ್ವತ ಅಂತ ಕರೆಸಿಕೊಳ್ಳೋ ಹಿಮಾಲಯದ ಜಾಗದಲ್ಲಿ ಸಾಕಷ್ಟು ಆಧ್ಯಾತ್ಮಿಕ ಸಾಧನೆಗೈದ ಅದೆಷ್ಟೋ ಸಾಧು ಸಂತರಿದ್ದಾರೆ. ಇವರೆಲ್ಲ ಇಲ್ಲಿ ಯಾವ ರೂಪದಲ್ಲಿದ್ದಾರೆ ಅನ್ನೋದನ್ನ ತಿಳಿಯೋದೇ ಕಷ್ಟ. ಆವಾಗವಾಗ ಕ್ರಿಮಿ ಕೀಟ ಪಕ್ಷಿ ಜಂತುಗಳ ರೂಪದಲ್ಲಿ ದರ್ಶನ ಕೊಡ್ತಾರೆ ಇವರೆಲ್ಲ ಎಂಬ ನಂಬಿಕೆಯೂ ಇದೆ. ಸ್ನೇಹಿತರೆ, ಈ ರೀತಿ ಸಾಧನೆಗೈದವರು ಇಲ್ಲಿ ಮಹಾವತಾರಿ ಬಾಬಾರನ್ನು ನೋಡಿದ್ದಾರೆ ಅನ್ನೋದು ಮಾತು. ಸ್ನೇಹಿತರೆ, ಗುಜರಾತ್ನ ಸೂರತ್ನಲ್ಲಿರೋ ಕತರ್ಗಾವ್ನಿಂದ ಪ್ರಾರಂಭವಾದ ಮಹಾವತಾರಿ ಬಾಬಾರ ಸಾಧನ ಪ್ರಯಾಣ ಕರ್ನಾಟಕ, ತಮಿಳುನಾಡಿನವರೆಗೂ ತಲುಪಿ ಇನ್ನೊಂದೆಡೆ ಹಿಮಾಲಯ ಮುಟ್ಟಿತ್ತು ಅನ್ನೋದು ನಂಬಿಕೆ. ಇದಕ್ಕಾಗಿ ಬಾಬಾ ಸವೆಸಿದ ಕಾಲ ಬರೋಬ್ಬರಿ 10,000 ವರ್ಷಗಳಂತೆ. ಇಂತಹ ಮಹಾವತಾರಿ ಬಾಬಾ ಮೊಟ್ಟ ಮೊದಲ ಬಾರಿಗೆ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಿದ್ದು ಲಾಹಿರಿ ಮಹಾಶಯರಿಗೆ ಮಾತ್ರ. ಇದಕ್ಕೂ ಒಂದು ಕಾರಣವಿದೆ ಅನ್ನಲಾಗಿದೆ. ಸ್ನೇಹಿತರೆ, ಇಂದಿನ ಜನ್ಮದಲ್ಲಿ ಶ್ರೀಕೃಷ್ಣನಾಗಿದ್ದ ಬಾಬಾಜಿಗೆ ಈ ಲಹಿರಿ ಮಹಾಶಯ ಕಬೀರನ ರೂಪದಲ್ಲಿ ಭಕ್ತರಾಗಿದ್ದರಂತೆ. ಈ ಅನುಬಂಧವೇ ಲಹಿರಿಯವರನ್ನು ಕಾಶಿಯಿಂದ ಹಿಮಾಲಯಕ್ಕೆ ಕರೆತಂತು ಎನ್ನಲಾಗಿದೆ. ಲಹಿರಿಯವರಾದ ಮೇಲೆ ಮಹಾವತಾರಿ ಬಾಬಾಜಿ ಹಲವಾರು ಸಾಧಕರಿಗೆ ದರ್ಶನ ಕೊಟ್ಟಿರುವುದಾಗಿ ದಂತಕಥೆಗಳಿವೆ. ಸ್ನೇಹಿತರೆ, ಯೋಗಾನಂದ ಪರಮಹಂಸ ಅನ್ನೋ ಮಹಾಯೋಗಿ ಬರೆದಿರೋ ಯೋಗಿಯ ಆತ್ಮಕಥೆ ಪುಸ್ತಕದ ಮೂಲಕ ಮಹಾವತಾರಿ ಬಾಬಾಜಿ ಸಮಸ್ತ ಲೋಕಕ್ಕೆ ಪರಿಚಯವಾದರು. ಸ್ನೇಹಿತರೆ, ಅಲ್ಲಿಂದಾಚೆಗೆ ಬಾಬಾಜಿಯ ಅನುಭೂತಿಯನ್ನು ಪಡೆಯಲೆಂದು, ಶಾಂತಿ ಸಮಾಧಾನಕ್ಕೆಂದು, ಮಾನಸಿಕ ನೆಮ್ಮದಿಗೆಂದು, ಆಧ್ಯಾತ್ಮಿಕ ಅನುಭವಕ್ಕೆಂದು ಇಲ್ಲಿಗೆ ಬರೋ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಯಿತು. ಅದರಲ್ಲೂ ಸೂಪರ್ ಸ್ಟಾರ್ ಆದಂತಹ ರಜನಿಕಾಂತ್ ಈ ಗುಹೆಗೆ ಮತ್ತು ಬಾಬಾಜಿಯ ಅನುಯಾಯಿಯಾಗೋಕೆ ಶುರು ಮಾಡಿದ ಮೇಲಂತೂ ಇನ್ನಷ್ಟು ಕುತೂಹಲ ಹೆಚ್ಚಾಯಿತು ಭಕ್ತರಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾವತಾರಿ ಬಾಬಾಜಿಯ ಅದ್ಭುತ ರೋಚಕ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಸ್ನೇಹಿತರೆ, ಚಾನಲ್ಗೆ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.